Congress का इरादा खेलों में भी अल्पसंख्यकों को प्राथमिकता का है, यानी क्रिकेट टीम में कौन रहेगा कौन नहीं रहेगा ये Congress अब धर्म के आधार पर तय करेगी।
Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ವಿನಾಶಕಾಲ ಬಂದಾಗ ವಿಪರೀತ ಬುದ್ಧಿ ಕೂಡ ಬರುತ್ತಂತೆ. ಅದರಿಂದಲೇ ಏನೋ ಮಾಡಲು ಹೋಗಿ ಅದು ಇನ್ನೇನೋ ಆಗಿ ವಿಪರೀತವಾಗಿ ನಡೆದುಕೊಳ್ಳುವವರೇ ನಾಶವಾಗಿ ಹೋಗ್ತಾರಂತೆ. ಈ ನಮ್ಮ ಮಹಾಪ್ರಭುಗಳು ಅದೇ ಸ್ಟೇಜ್ಗೆ ಬಂದು ನಿಂತಂತಿದೆ. ಸೋಲಿನ ಸುಳಿಯಲ್ಲಿರುವ ಮಹಾಪ್ರಭುಗಳು ದಿನಕ್ಕೊಂದರಂತೆ ಮುಸ್ಲಿಂ ದ್ವೇಷ ಭಾಷಣ ಮಾಡ್ತಾನೆ ಇದ್ದಾರೆ. ಅದೇ ದ್ವೇಷ ಭಾಷಣಗಳು ಈ ಸಲದ ಚುನಾವಣೆಯಲ್ಲಿ ಅವರನ್ನ ಮಕಡೆ ಮಲಗಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇದು ನಿಜಕ್ಕೂ ಶುಭ ಸೂಚಕ. ದೇಶದ ಪ್ರಧಾನಿ ಮೋದಿ ಸಾಹೇಬರಿಗೆ ಈಗ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ಲ ಅಂತ ಅನಿಸುತ್ತೆ. ಭಕ್ತರು ಹೇಳೋ ಪ್ರಕಾರ ಮೋದಿಯವರು ದಿನದ ಹದಿನೆಂಟು ಗಂಟೆ ಕೆಲಸ ಮಾಡ್ತಾರಂತೆ. ಈಗ ನೋಡಿದರೆ ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ಮುಸ್ಲಿಂ ದ್ವೇಷ ಭಾಷಣ ಮಾಡೋದಷ್ಟೇ ಮೋದಿಯವರ ಕಾಯಕದಂತಿದೆ. ಸಂಪತ್ತಿನ ವಿಚಾರದಲ್ಲಿ ಮುಸ್ಲಿಮರ ಮೇಲೆ ವಿನಾಕಾರಣ ದ್ವೇಷ ಭಾಷಣ ಮಾಡಿದ ಮೋದಿಯವರು ಬಳಿಕ ಮೀಸಲಾತಿಯ ವಿಚಾರದಲ್ಲೂ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿದರು. ಇದೀಗ ಭಾರತೀಯ ಕ್ರಿಕೆಟ್ ಟೀಮ್ ವಿಚಾರದಲ್ಲೂ ಮೋದಿಯವರು ಮುಸ್ಲಿಮರನ್ನ ಗುರಿ ಮಾಡಿ ಕೀಳು ಮಟ್ಟದ ಮಾತುಗಳನ್ನಾಡಿದ್ದಾರೆ. ಕ್ರೀಡೆಯಲ್ಲೂ ಅಲ್ಪಸಂಖ್ಯಾತರಿಗೆ ಪ್ರಾತಿನಿಧ್ಯ ನೀಡಬೇಕು ಎಂಬುದು Congress ಪಕ್ಷದ ಇರಾದೆ ಅಂತ ಮೋದಿಯವರು ಆರೋಪಿಸಿದ್ದಾರೆ. ಟೀಮ್ ಇಂಡಿಯಾದಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ Congress ಪಕ್ಷ ಧರ್ಮದ ಆಧಾರದಲ್ಲಿ ತೀರ್ಮಾನ ಮಾಡುತ್ತೆ ಅಂತ ಮಧ್ಯಪ್ರದೇಶದ ಧರ್ನಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಹೇಳಿದ್ದಾರೆ. ಮೋದಿಯವರ ಮಾತಿನ ಅರ್ಥ ಏನಂದ್ರೆ, Congress ಪಕ್ಷ ಗೆದ್ದು ಅಧಿಕಾರಕ್ಕೆ ಬಂದ್ರೆ ಟೀಮ್ ಇಂಡಿಯಾದಲ್ಲಿ ಕೇವಲ ಮುಸ್ಲಿಮರಷ್ಟೇ ಇರ್ತಾರೆ, ಹಾಗಾಗಿ ನನ್ನನ್ನ ಗೆಲ್ಲಿಸಿ ಅಂತ ಪರೋಕ್ಷವಾಗಿ ಹೇಳಿದಂತಿದೆ. ಇದು ನಿಜಕ್ಕೂ ಮೋದಿಯವರ ಕೀಳು ಮಟ್ಟದ ಹೇಳಿಕೆ. ಬಹುಶಃ ಅವರಿಗೆ ವಯಸ್ಸಾಗಿದೆ, ಹೀಗಾಗಿ ಅರಳು ಮರಳು ಆಗಿದೆ ಅಂತ ಕಾಣುತ್ತೆ, ಅಥವಾ ಅವರ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದಾರೆ ಅಂತ ಅನಿಸುತ್ತೆ, ಅಥವಾ ಅವರ ಮೈಯಲ್ಲಿ ಕೋಮುನಂಜಿನ ವಿಷ ಹೆಚ್ಚಾಗಿ ಅವರ ತಲೆಗೇರಿದೆ ಅಂತ ಕಾಣುತ್ತೆ. ಆ ಕಾರಣಕ್ಕೆ ಮೋದಿಯವರು ಇಂತಹ ಕೀಳು ಮಟ್ಟದ ಮಾತುಗಳನ್ನಾಡ್ತಾ ಇರ್ಬೋದು. ಇಲ್ಲಾಂದ್ರೆ ಕ್ರಿಕೆಟ್ ತಂಡವನ್ನ ಬಳಸಿಕೊಂಡು ಮುಸ್ಲಿಮರನ್ನ ಗುರಿ ಮಾಡೋದು ಅಂದ್ರೆ ಏನರ್ಥ? ನನ್ನ ಪ್ರಕಾರ ಕಳೆದ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾದ ವೇಗಿ ಮೊಹಮ್ಮದ್ ಶಮಿ ಅವರು ಮಿಂಚಿದ್ದು ಬಹುಶಃ ಮೋದಿಯವರಿಗೆ ಉರಿ ತಂದಿರಬೇಕು. ಮುಸ್ಲಿಂ ಒಬ್ಬ ಭಾರತೀಯ ಕ್ರಿಕೆಟ್ನಲ್ಲಿ ಶೈನ್ ಆಗಿದ್ದು ಮೋದಿಯವರಿಗೆ ಅರಗಿಸಿಕೊಳ್ಳಲಾಗ್ತಿಲ್ಲ ಅಂತ ಕಾಣುತ್ತೆ.
ಅವತ್ತು ಮೋದಿಯವರು ಡ್ರೆಸ್ಸಿಂಗ್ ರೂಮ್ನಲ್ಲಿ ಶಮಿಯನ್ನ ಬಿಗಿದಪ್ಪಿ ಸಂತೈಸಿದ್ರು. ಆದರೆ ಅದು ನಾಟಕ ಅಂತ ಮೋದಿಯವರ ಈ ಭಾಷಣದಿಂದ ಗೊತ್ತಾಗಿದೆ. ಭಾರತೀಯ ಕ್ರಿಕೆಟ್ ಟೀಮಿನಲ್ಲಿ ಮುಸ್ಲಿಮರು ಆಡೋದು ಮೋದಿಯವರಿಗೆ ಇಷ್ಟ ಇಲ್ಲ ಅನ್ನೋದು ಅವರ ಮಾತಿನಲ್ಲೇ ವ್ಯಕ್ತವಾಗಿದೆ. ಒಂದು ಲೆಕ್ಕದಲ್ಲಿ ಮೋದಿಯವರ ಈ ಮಾತಿನಿಂದಾಗಿ ಅಮಿತ್ ಶಾ ಅವರ ಮಗ ಹೇಗೆ ಕ್ರಿಕೆಟ್ ದೊರೆಯಾದ ಅಂತಾನೂ ಬಠಾ ಬಯಲಾಗಿದೆ. ನಾವಂದುಕೊಂಡದ್ದು ಈ ರಾಜಕಾರಣಕ್ಕೂ ಕೇಂದ್ರ ಸರ್ಕಾರಕ್ಕೂ ರಾಜಕೀಯ ಪಕ್ಷಗಳಿಗೂ ಟೀಮ್ ಇಂಡಿಯಾಗೂ ಏನು ಸಂಬಂಧ ಇಲ್ಲ ಅಂತ. ಆದರೆ ಮೋದಿಯವರು ಸಂಬಂಧ ಇದೆ ಅಂದಿದ್ದಾರೆ. Congress ಗೆದ್ರೆ ಮುಸ್ಲಿಮರನ್ನೇ ಆಯ್ಕೆ ಮಾಡುತ್ತೆ ಎಂದಾದ್ರೆ ಈ ಮೋದಿ ಸರ್ಕಾರ ತಮಗೆ ಬೇಕಾದವರನ್ನೇ ಆಯ್ಕೆ ಮಾಡಿರ್ಬೋದಲ್ಲ. ಅಲ್ಲಿಗೆ ಅಮಿತ್ ಶಾ ಅವರ ಪುತ್ರ ಜೈ ಶಾ ಭಾರತೀಯ ಕ್ರಿಕೆಟ್ಗೆ ದೊರೆಯಾಗ್ಲೂ ಅವರ ಅಪ್ಪ ಅಮಿತ್ ಶಾ ಮತ್ತು ಮೋದಿ ನೇತೃತ್ವದ ಕೇಂದ್ರ BJP ಸರ್ಕಾರವೇ ಕಾರಣ ಎಂದಾಯ್ತಲ್ವಾ. ಇನ್ನೊಬ್ಬ ಗುಜರಾತಿ ರವೀಂದ್ರ ಜಡೇಜಾ ಎಷ್ಟೇ ಫೇಲ್ ಆದರೂ ಟೀಮ್ ಇಂಡಿಯಾದಲ್ಲಿ ಗಟ್ಟಿ ಸ್ಥಾನ ಪಡೆದುಕೊಂಡಿದ್ದಾರೆ. ಪ್ರತಿಯೊಂದು ವಿಶ್ವಕಪ್ಗೂ ಜಡೇಜಾಗೆ ಸ್ಥಾನ ಖಾಯಂ ಆಗಿರುತ್ತೆ. ಟಿ ಟ್ವೆಂಟಿ ಮ್ಯಾಚ್ಗಳಲ್ಲಿ ಜಡೇಜಾ ಫ್ಲಾಪ್ ಆದರೂ ಈ ಸಲದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲೂ ಜಡೇಜಾಗೆ ಚಾನ್ಸ್ ಸಿಕ್ಕಿದೆ. ಇದು ಗುಜರಾತಿನ ಇಬ್ಬರು ವ್ಯಾಪಾರಿಗಳ ಕೃಪೆಯಿಂದಲೇ ಆಗಿದೆ ಅಂತ ಅನಿಸ್ತಾ ಇದೆ. ಜಡೇಜಾ ಪತ್ನಿ BJP ಶಾಸಕಿ, ಜಡೇಜಾ ಕೂಡ BJP ಪರವಾದ ವ್ಯಕ್ತಿ. ಅದೇ ಕಾರಣಕ್ಕೆ ಮೋದಿ ಅಮಿತ್ ಶಾ ಜೋಡಿ ಒತ್ತಡ ತಂದು ಜಡೇಜಾ ಅವರನ್ನ ಆಯ್ಕೆ ಮಾಡಿಸಿರ್ಬೋದಲ್ವಾ. ಇವರೇನೇ ಮಾಡಿರ್ಲಿ, ಆದರೆ ಭಾರತೀಯ ಕ್ರಿಕೆಟ್ ಟೀಮ್ ವಿಚಾರದಲ್ಲಿ ಮೋದಿಯವರ ಬಹಿರಂಗ ದ್ವೇಷ ಭಾಷಣ ನಿಜಕ್ಕೂ ಈ ದೇಶಕ್ಕಾಗ್ಲಿ ಕ್ರೀಡೆಗಾಗ್ಲಿ ಗೌರವ ತರೋದೇ ಇಲ್ಲ. ಮೋದಿಯವರು ಆರೋಪ ಮಾಡುವ ತರ Congress ಅವಧಿಯಲ್ಲಿ ಟೀಮ್ ಇಂಡಿಯಾದಲ್ಲಿ ಮುಸ್ಲಿಮರೇನು ತುಂಬಿ ತುಳುಕಿರ್ಲಿಲ್ಲ. ಒಬ್ಬ ಅಜರುದ್ದೀನ್ ಇದ್ರು, ಜಹೀರ್ ಖಾನ್ ಕ್ಲಿಕ್ ಆಗಿದ್ರು. ಅದು ಬಿಟ್ರೆ ಪಠಾನ್ ಬ್ರದರ್ಸ್ ಬಂದು ಹೋಗಿದ್ರು. ಅಂದ್ರೆ ಇವರೆಲ್ಲ ತಮ್ಮ ಅರ್ಹತೆ ಯೋಗ್ಯತೆ ಮೇಲೆ ಆಯ್ಕೆಯಾಗಿದ್ರೆ ಹೊರತು ಧರ್ಮದ ಕಾರಣಕ್ಕಲ್ಲ. ಕ್ರೀಡೆಯಲ್ಲಿ ಧರ್ಮ ಜಾತಿ ತರಬಾರ್ದು. ಆದರೆ ಈ ದೇಶದ ಪ್ರಧಾನಿಯೇ ತಂದಿದ್ದಕ್ಕಾಗಿ ನಾವು ಒಂದಷ್ಟು ವಿಚಾರವನ್ನ ಹೇಳಬೇಕಾಗಿದೆ. ನಿಜವಾಗಿಯೂ Congress ಅವಧಿಯಲ್ಲಿ ಟೀಮ್ ಇಂಡಿಯಾದಲ್ಲಿ ಅರ್ಹತೆಗೂ ಮೀರಿ ಹೆಚ್ಚಿನ ಅವಕಾಶ ಗಿಟ್ಟಿಸಿಕೊಂಡವರು ಮೇಲ್ಜಾತಿಗಳಿಗೆ ಸೇರಿದವರಾಗಿದ್ದಾರೆ. ಸಚಿನ್ ಅವರಿಂದ ಹಿಡಿದು ವೆಂಕಟೇಶ್ ಪ್ರಸಾದ್ ತನಕ ಕುಂಬ್ಳೆ, ದ್ರಾವಿಡ್, ಗಂಗೂಲಿ ಸೇರಿದಂತೆ ಬಹುತೇಕ ಆಟಗಾರರು ಮೇಲ್ಜಾತಿಗೆ ಸೇರಿದವರು. ಇವರೆಲ್ಲರೂ ಅರ್ಹತೆಯಡಿ ಸ್ಥಾನ ಪಡೆದುಕೊಂಡಿರಬಹುದು. ಆದರೆ ಕೆಲವು ಜನ ಮೇಲ್ವರ್ಗದವರು ಅರ್ಹತೆ ಇಲ್ಲದಿದ್ರೂ ತುಂಬಾ ಸಮಯ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆದಿದ್ರು. ಕೆಳವರ್ಗದ ಜನರಿಗೆ ಹೆಚ್ಚು ಅವಕಾಶವೇ ಸಿಕ್ಕಿರಲಿಲ್ಲ. ಮೂರ್ನಾಲ್ಕು ಮಂದಿ ಮುಸ್ಲಿಮರಿಗಷ್ಟೇ ಅವಕಾಶ ಸಿಕ್ಕಿತ್ತು. ಕೆಲವರು ಮುಸ್ಲಿಮರೆಂಬ ಕಾರಣಕ್ಕೆ, ದಲಿತರೆಂಬ ಕಾರಣಕ್ಕೆ ಅವಕಾಶ ವಂಚಿತರಾದ್ರು ಎಂಬ ಕಳಂಕವು ಟೀಮ್ ಇಂಡಿಯಾಗೆ ಅಂಟಿಕೊಂಡಿತ್ತು. ಆದರೆ ಮೋದಿಯವರು ಸತ್ಯವನ್ನ ಮುಚ್ಚಿಟ್ಟು ಕ್ರಿಕೆಟ್ ವಿಚಾರದಲ್ಲೂ ಮುಸ್ಲಿಂ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ಮೋದಿಯವರ ನಾಲಿಗೆ ಹೆಂಗೆಲ್ಲ ಉಲ್ಟಾ ಪಲ್ಟಾ ತಿರುಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ.
ಮೊನ್ನೆ ಅವರು ರಾಷ್ಟ್ರೀಯ ಖಾಸಗಿ ಸುದ್ದಿವಾಹಿನಿಗಳಿಗೆ ಸಂದರ್ಶನ ಕೊಟ್ಟಿದ್ದರು. ಅದರಲ್ಲಿ ಭಾರತೀಯ ಮುಸ್ಲಿಮರ ಹೀನಾಯ ಸ್ಥಿತಿಗೆ Congress ಪಕ್ಷವೇ ಕಾರಣ ಎಂದಿದ್ರು. ಅಂದ್ರೆ Congress ಮುಸ್ಲಿಮರಿಗೆ ಏನು ಮಾಡಿಲ್ಲ ಅನ್ನೋದು ಅವರ ಆರೋಪವಾಗಿತ್ತು. ಅದರಲ್ಲಿ ಸತ್ಯ ಕೂಡ ಇದೆ. ಮುಸ್ಲಿಮರು ಕೂಡ Congress ವಿಚಾರದಲ್ಲಿ ಆತ್ಮಾವಲೋಕನ ಮಾಡಬೇಕು ಎಂದಿದ್ರು. ಆದರೆ ಅದೇ ಮೋದಿಯವರು ಚುನಾವಣಾ ಪ್ರಚಾರ ಸಭೆಗಳಲ್ಲಿ Congress ಪಕ್ಷ ಕೇವಲ ಮುಸ್ಲಿಮರಿಗೆ ಮಾತ್ರ ಎಲ್ಲವನ್ನ ಮಾಡುತ್ತೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. Congress ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುತ್ತೆ ಅಂತಾನು ಬೆದರಿಸ್ತಾರೆ. ಒಂದ್ ಕಡೆ Congress ಪಕ್ಷ ಮುಸ್ಲಿಮರಿಗೆ ಏನೇನು ಮಾಡಿಲ್ಲ ಅಂತ ಹೇಳುವ ಮೋದಿಯವರೇ Congress ಎಲ್ಲವನ್ನು ಮುಸ್ಲಿಮರಿಗಷ್ಟೇ ಕೊಡುತ್ತೆ ಅಂತಾನು ದೂಷಣೆ ಮಾಡ್ತಾರೆ. ಇದೇ ಅಲ್ವಾ ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ? ಮೋದಿ ಸಾಹೇಬ್ರು ಈ ರೀತಿ ಕ್ರಿಕೆಟ್ ವಿಚಾರದಲ್ಲೂ ಮುಸ್ಲಿಂ ದ್ವೇಷದ ಭಾಷಣಕ್ಕೆ ಕಾರಣವೂ ಇದೆ. ಯಾಕಂದ್ರೆ ಮಹಾಪ್ರಭುಗಳಿಗೆ ಚುನಾವಣೆಯಲ್ಲಿ ಸೋಲಿನ ವಾಸನೆ ಬಡ್ದಿದೆ. ಈ ಸಲ ನಾಲ್ಕು ನೂರು ಅಂತ ಹೇಳಿದ್ರು ಇನ್ನೂರು ದಾಟೋದು ಕೂಡ ಕಷ್ಟ ಇದೆ ಎಂಬ ವಾಸ್ತವ ಅರಿವಾಗಿದೆ. ಅದಕ್ಕಾಗಿಯೇ ಮೋದಿ ಸಾಹೇಬ್ರು ಮುಸ್ಲಿಮರ ಬಾಲ ಹಿಡಿದು ನೇತಾಡ್ತಾ ಇದ್ದಾರೆ. ಮೊದಲ ಹಂತದ ಮತದಾನದ ಬಳಿಕ ಹಿಂದೂಗಳ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುತ್ತಾರೆ ಅಂತ ಬೆದರಿಸಿದ್ರು. ಆದರೆ ಅದಕ್ಕೆ ಜನರು ಸೊಪ್ಪು ಹಾಕಿರ್ಲಿಲ್ಲ. ಎರಡನೇ ಹಂತದ ಮತದಾನದ ಬಳಿಕ ಹಿಂದೂಗಳ ಮೀಸಲಾತಿಯನ್ನ ಮುಸ್ಲಿಮರಿಗೆ ಹಂಚ್ತಾರೆ ಅಂತ ಬೆದರಿಸಿದ್ರು. ಅದಕ್ಕೂ ಜನರು ಸೊಪ್ಪು ಹಾಕಲಿಲ್ಲ. ಹೀಗಾಗಿ ಮೂರನೇ ಹಂತದ ಮತದಾನದ ಬಳಿಕ ಕ್ರಿಕೆಟ್ ಟೀಮಿನಲ್ಲೂ ಮುಸ್ಲಿಮರನ್ನೇ ತುಂಬಿಸ್ತಾರೆ ಅಂತ ಮಹಾಪ್ರಭುಗಳು ದ್ವೇಷ ಕಾರಿದ್ದಾರೆ. ಆದರೆ ಜನರು ಅದಕ್ಕೂ ಸೊಪ್ಪು ಹಾಕಿದಂತೆ ಕಾಣ್ತಾ ಇಲ್ಲ. ಬದಲಾಗಿ ಜನರು ಈ ದೇಶದ ಪ್ರಧಾನಿಯ ಮುಸ್ಲಿಂ ದ್ವೇಷ ಭಾಷಣಕ್ಕೆ ಉಗೀತಾ ಇದ್ದಾರೆ. ಇವರು ಒಬ್ಬ ಪ್ರಧಾನಿಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿನಾಶ ಕಾಲದಲ್ಲಿ ಮೋದಿಯವರಿಗೆ ವಿಪರೀತ ಬುದ್ಧಿ ಅಂತ ಚಾಟಿ ಬೀಸ್ತಾ ಇದ್ದಾರೆ. ಇಂತಹ ಕೆಟ್ಟ ಮನಸ್ಥಿತಿಯ ಪ್ರಧಾನಿಯನ್ನ ಜಗತ್ತೇ ನೋಡಿಲ್ಲ ಅಂತ ಜನರು ಜರಿತಾ ಇದ್ದಾರೆ. Narendra Modi ನಮ್ಮ ದೇಶದ ಪ್ರಧಾನಿ ಅಂತ ಹೇಳಿಕೊಳ್ಳೋಕೆ ನನಗೂ ನಾಚಿಕೆ ಆಗತ್ತೆ ರೀ, ನಿಜಕ್ಕೂ ನಾಚಿಕೆ ಆಗತ್ತೆ. ಒಂದು ದೇಶದ ಪ್ರಧಾನಿ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳೀತಾರಲ್ಲ ಎಂಬ ಸಂಕಟ ಕೂಡ ಆಗತ್ತೆ. ಇವರೊಬ್ಬ ಪ್ರಧಾನಿನ ಅನ್ನೋ ಕೀಳರಿಮೆಯೂ ಬರುತ್ತೆ. ದೇಶದ ಪ್ರಧಾನಿಯೇ ಕೀಳು ಮಟ್ಟಕ್ಕಿಳಿದು ಮುಸ್ಲಿಮರನ್ನ ಗುರಿ ಮಾಡಿ ಮಾತನಾಡ್ತಾ ಚುನಾವಣಾ ಪ್ರಚಾರ ಮಾಡ್ತಾರೆ ಅಂದ್ರೆ ಅವರನ್ನ ಈ ದೇಶದ ಎಲ್ಲರ ಪ್ರಧಾನಿ ಅಂತ ಹೇಗೆ ಒಪ್ಪಿಕೊಳ್ಳೋದು? ನೂರ ನಲವತ್ತೊಂದು ಕೋಟಿ ಜನರ ಪ್ರಧಾನಿ ಅಂತ ಹೇಗೆ ಒಪ್ಪಿಕೊಳ್ಳೋದು ಹೇಳಿ? ಮುಸ್ಲಿಮರನ್ನ ವಿನಾಕಾರಣ ದ್ವೇಷ ಮಾಡುವ ಕಲ್ಲಡ್ಕ ಭಟ್ಟ, ಮುತಾಲಿಕ್, ಶರಣ್ ಪಂಪೆಲ್ ಅಂತಹ ಕೋಮು ಕ್ರಿಮಿಗಳಿದ್ದಾರಲ್ಲ, ಇವರಿಗಿಂತ ಕೀಳು ಮಟ್ಟಕ್ಕೆ ಇಳಿದು ನಮ್ಮ ದೇಶದ ಪ್ರಧಾನಮಂತ್ರಿ ಮಾತನಾಡ್ತಿದ್ದಾರೆ ಅಂದ್ರೆ ಈ ಸೋಕಾಲ್ಡ್ ವಿಶ್ವಗುರುವನ್ನ ನಾವು ಇನ್ಮುಂದೆ ಶಾಖೆಯ ಕೋಮು ಕ್ರಿಮಿ ಅಂದ್ರೆ ತಪ್ಪಾಗಲ್ಲ. ದಿನ ಬೆಳಗಾದ್ರೆ ಮಂಗಳಸೂತ್ರ, ಮುಸ್ಲಿಮರಿಗೆ ಮೀಸಲಾತಿ, ರಾಮ ಮಂದಿರಕ್ಕೆ ಬೀಗ, ವೋಟ್ ಜಿಹಾದ್, ಕ್ರಿಕೆಟ್ ಟೀಮಿನಲ್ಲಿ ಮುಸ್ಲಿಮರು ಅಂತ ದ್ವೇಷ ಭಾಷಣ ಮಾಡ್ತಾನೆ ಇರ್ತಾರೆ. ಕಳೆದ ಹತ್ತು ವರ್ಷದಲ್ಲಿ ನಾನೇನು ಮಾಡಿದೆ ಅಂತ ಹೇಳೋದಕ್ಕೆ ಮೋದಿ ಬಳಿ ಒಂದೇ ಒಂದು ವಿಚಾರವೂ ಇಲ್ಲ. ಹಾಗಾಗಿ ದೇಶವನ್ನ ಧರ್ಮದ ಆಧಾರದಲ್ಲಿ ವಿಭಜಿಸಿ ಮತ್ತೆ ಅಧಿಕಾರ ಪಡೆದುಕೊಳ್ಳುವ ಹುನ್ನಾರ ಮಾಡ್ತಾ ಇದ್ದಾರೆ. ಅಪ್ಪಿತಪ್ಪಿ ಎಲ್ಲಾದರೂ ಈ ಮನುಷ್ಯ ಮತ್ತೊಮ್ಮೆ ಗೆದ್ರೆ ಈ ದೇಶದಲ್ಲಿ ನೆಮ್ಮದಿ, ಶಾಂತಿ, ಸಾಮರಸ್ಯ ನೆಲೆಗೊಳ್ಳಲು ಸಾಧ್ಯವೇ ಇಲ್ಲ. ಹೀಗಾಗಿ ಈ ದೇಶದ ಭವಿಷ್ಯ ಚೆನ್ನಾಗಿರ್ಬೇಕಾದ್ರೆ ಮೋದಿಯವರು ಸೋಲೇಬೇಕು. ಕೋಮುವಾದಿ ಪ್ರಧಾನಿಯನ್ನ ಈ ದೇಶದ ಜನರು ಒಂದಾಗಿ ಸೋಲಿಸಬೇಕಾಗಿದೆ. ಮೋದಿಯವರಿಗೆ ವಯಸ್ಸಾಯಿತು, ಅರಳು ಮರಳು ಶುರುವಾದಂತಿದೆ. ಹೀಗಾಗಿ ಅವರ ಮಾನಸಿಕ ಸ್ಥಿಮಿತತೆ ಕಾಪಾಡಬೇಕಾದ್ರೆ ಅವರಿಗೆ ರೆಸ್ಟ್ ಕೊಡಲೇಬೇಕಾಗಿದೆ. ಇದು ಈ ಹೊತ್ತಿನ Prasthutha News and views.